ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕಿರೆ. ಇವತ್ತು ಈ ವಿಡಿಯೋನ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಒಂದು ವಿಶೇಷ ಇದೆ. ಅದಕ್ಕೂ ಮುಂಚಿತವಾಗಿ ತಮಗೆ ಪ್ರಕೃತಿಯ ಸ್ವರ್ಗ ಸಚಿನ್ ತೆಂಡೂಲ್ಕರ್ ಅವರು ಸಹ ಬಂದು ನಿಂತು ಶಬಾಷ್ಗಿರಿ ಕೊಟ್ಟಂತಹ ನಮ್ಮ ಮಲೆನಾಡಿನ ಕುಮಾರ ಪರ್ವತ ಬಿಸ್ಲೆ ಘಾಟ್ ಏನಿದೆ ಆ ಘಾಟನ್ನ ಒಂದು ಕ್ಷಣ ನೋಡಿ. ಅದಾದಮೇಲೆ ನಾನೊಂದು ಇವತ್ತು ವಿಶೇಷವಾದ ವ್ಯಕ್ತಿನ ಸಂದರ್ಶನ ಮಾಡ್ತೀನಿ. ಯಾಕಂತ ಅಂದರೆ ಇವತ್ತು ಸಿನಿಮಾ ರಂಗ ನಡೀತಾ ಇದೆ ಅಂದರೆ, ಮಲೆನಾಡು ಭಾಗದಲ್ಲಿ ಬಂದು ಶೂಟ್ ಮಾಡಿ ನಡೀತಾ ಇದೆ ಅಂದರೆ ಅದಕ್ಕೆ ಒಬ್ಬರು ನಮ್ಮ ಮಲೆನಾಡಿನ ಒಬ್ಬರು ವ್ಯಕ್ತಿ ಕಾರಣಕರ್ತರಾಗಿರ್ತಾರೆ. ಅವ್ರನ್ನ ಇವತ್ತು ಈ ವಿಡಿಯೋದಲ್ಲಿ ನಾನು ಪರಿಚಯ ಮಾಡ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಪ್ರಕೃತಿಯ ಯಾವ ಥರ ಇದೆ ಅನ್ನೋದನ್ನು ನೋಡಿ ಸ್ನೇಹಿತರೆ. ನೈಸ್. ನಮಸ್ಕಾರ ಸ್ನೇಹಿತರೆ, ಇವತ್ತು ವಿಶೇಷವಾದ ವ್ಯಕ್ತಿ ಅಂತ ಹೇಳಿದೆ. ಯಾಕೆ ನಾನು ವಿಶೇಷ, ಮುಂದೆ ಬನ್ನಿ ಅಣ್ಣ, ಯಾಕೆ ನಾನು ವಿಶೇಷವಾದ ವ್ಯಕ್ತಿ ಅಂತ ಹೇಳಿದೆ ಅಂದರೆ ನಮ್ಮಣ್ಣ, ನಮ್ಮ ಬಾಸ್ ಅರಗರಹಳ್ಳಿ ಪುಟ್ಟಣ್ಣ ಅಂತ. ಆಲ್ಮೋಸ್ಟ್ ಆಲ್ ಇವರು ಎಲ್ಲ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಬಿಗ್ಗೆಸ್ಟ್, ಯಾರ್ಯಾವ ಪ್ರೊಡ್ಯೂಸರ್ಸ್ ಇದ್ದಾರೆ, ಯಾವ್ಯಾವ ಡೈರೆಕ್ಟರ್ಸ್ ಇದ್ದಾರೆ, ಕನ್ನಡ ಇಂಡಸ್ಟ್ರಿ, ತೆಲುಗು ಇಂಡಸ್ಟ್ರಿ, ತಮಿಳು ಇಂಡಸ್ಟ್ರಿನಲ್ಲಿ ಇರುವಂಥ ಪ್ರತಿಯೊಬ್ಬರಿಗೂ ಇವರ ಮುಖ ಪರಿಚಯ ಇದೆ. ಆದರೆ ಸಿನಿಮಾ ಸಿನಿಮಾದ ಮೇ ತೆರೆನಲ್ಲಿ ಇವರು ಕಾಣಲ್ಲ. ಇವರು ತೆರೆಯ ಹಿಂದೆ ಕೆಲಸ ಮಾಡುವಂಥವ್ರು. ಅವರನ್ನ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ನಮಸ್ಕಾರ ಪುಟ್ಟಣ್ಣ, ನಿಮ್ಮ ಸಂಪೂರ್ಣ ಅಡ್ರೆಸ್ಸನ್ನು ಎಲ್ಲ ತಿಳಿಸ್ಕೊಡಿ ಪುಟ್ಟಣ್ಣ.
ನಮಸ್ತೆ. ನಿಮ್ಮದು ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ಹರಗರಳ್ಳಿ ಅಂತೇಳಿ, ಪುಟ್ಟಣ್ಣ ಅಂತೇಳಿ.
ಸ್ವಲ್ಪ ಜೋರು
ನಾನು ಮೊದಲನೇ ಫಿಲಮ್ಮು ರವಿಚಂದ್ರ ಪಿಕ್ಚರು ಸಿಪಾಯಿ ಅಂತೇಳಿ ಎಂಟ್ರಿ ಆಗಿದ್ದು. ಲೊಕೇಶನ್ ತೋರ್ಸೋಕ್ಕೆ ಲೊಕೇಶನ್ ತೋರ್ಸೋಕ್ಕೆಲ್ಲ ಫಸ್ಟು ಸಿಪಾಯಿ ಪಿಕ್ಚರಿಗೆ ಹೋಗಿದ್ದು.
ಜೋರಾಗಿ ಮಾತಾಡಿ, ಸ್ವಲ್ಪ ಜೋರಾಗಿ ಮಾತಾಡಿ ಅಣ್ಣ.
ಅದಾದಮೇಲೆ ತಿರುಡ ತಿರುಡ ಅಂತ ಒಂದು ತಮಿಳಾಯಿತು. ಅದಾದಮೇಲೆ ಕನ್ನಡ ಪಿಕ್ಚರ್
ಅದೆಲ್ಲದಕ್ಕಿಂತ ಮುಂಚಿತವಾಗ್ಲೂ ಅಣ್ಣ, ನಾನು ನಿಮ್ಮನ್ನು ಕೇಳೋದಿಷ್ಟೇ, ನೀವು ಎಷ್ಟು ಸಿನಿಮಾನ ನಿಮ್ಮ ಅಂದಾಜಿಗೆ, ಯಾಕೆಂದರೆ ನಿಮ್ಮ ಲೆಕ್ಕಾಚಾರಕ್ಕೆ ನನಗೆ ಗೊತ್ತಿರೋ ಥರ ಲೆಕ್ಕ ಇಡೋಕ್ಕಾಗಲ್ಲ, ಆದ್ರೂ ಎಷ್ಟು ಅಂತ ಹೇಳಿ.
ನಾವೊಂದು ಸಕಲೇಶ್ಪುರದಲ್ಲಿ ಒಂದು ಸಕಲೇಶ್ಪುರದಲ್ಲಿ ಒಂದು ಸಕಲೇಶ್ಪುರದಲ್ಲಿ ಒಂದು ಮುನ್ನೂರೈವತ್ತು ಪಿಕ್ಚರ್ ಆಗಿರ್ಬೋದು ತೊಂಬತ್ನಾಲ್ಕರಿಂದ ಇಲ್ಲಿವರೆಗೂ ಲೊಕೇಶನ್.
ನೀವು ನೀವು ಕೊಟ್ಟಂಥ ಲೊಕೇಶನ್ ಕೊಟ್ಟಿರೋದು ಸ್ನೇಹಿತರೆ, ಸುಮಾರು ಮುನ್ನೂರೈವತ್ತು ಸಿನಿಮಾಗಳಿಗೆ ಇವರು ಸಕಲೇಶ್ಪುರದಲ್ಲಿ ಲೊಕೇಶನ್ ಹಾಕೊಟ್ಟಿದ್ದಾರಂತೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ಯಾವುದೇ ಸಿನಿಮಾ ಇವತ್ತು ತೆರೆ ಮೇಲೆ ಬರಬೇಕು, ಅದ್ಭುತವಾಗಿ ಮೂಡಿ ಬರಬೇಕು ಅಂದರೆ ಇಂತಹ ವ್ಯಕ್ತಿಗಳು ಅದ್ರ ಹಿಂದೆ ಇರ್ತಾರೆ. ಇವತ್ತು ಇಂತಹ ವ್ಯಕ್ತಿಗಳನ್ನು ಇವತ್ತು ಚಿ ಸಿನಿಮಾ ರಂಗ ಕಡೆಗಣಿಸಿದೆ. ಇವರು ಎಲ್ಲೂ ಸಹ ತೆರೆ ಮೇಲೆ ಬಂದಿಲ್ಲ ಅಂತ ನಾನು ಹೇಳಿದೆ. ಇವರ ಇವತ್ತಿನ ವಾಸ್ತವ ಪರಿಸ್ಥಿತಿನ ನಾನು ಹೇಳ್ಕೊಡ್ತೀನಿ ಮತ್ತು ಯಾವ್ಯಾವ ಸಿನಿಮಾಗಳಲ್ಲೂ ಇವರು ಲೊಕೇಶನ್ ಕೊಟ್ಟಿದ್ದಾರೆ ಕೆಲವೇ ಕೆಲವನ್ನು ತಿಳಿಸ್ಕೊಡ್ತೀನಿ. ಯಾಕೆಂದರೆ ಚಿತ್ರರಂಗದಲ್ಲೇ ಅದ್ಭುತವಾಗಿ ಮೂಡಿ ಬಂದಂಥ ಇದನ್ನು ನಾನು ತೋರಿಸ್ಕೊಡ್ತೀನಿ. ನಿಮ್ಮ ಫಿಂಗರ್ನ ಸ್ವಲ್ಪ ಮೇಲ್ ಮಾಡಿ. ಹಾಂ ಅಣ್ಣ, ನೀವು ತೊಂಬತ್ನಾಲ್ಕರಿಂದ ಅಂತ ಹೇಳಿದ್ರಿ. ಅಲ್ಲಿಂದ ಇಲ್ಲಿವರೆಗೂ ನನಗೊಂದು ಹತ್ತು ಪಿಕ್ಚರು ಇಲ್ಲಿ ಇತ್ತೀಚಿನ ಜನ್ರೇಷನಿಗಾದವು, ಹಳೆಯ ಜನ್ರೇಷನಿಗಾದವು ಹಿಟ್ಟಾದಂಥವಕ್ಕೆ ನೀವು ಕೊಟ್ಟಂಥ, ನೀವೇ ಲೊಕೇಶನ್ ಹಾಕೊಟ್ಟಂಥ ಸಿನಿಮಾಗಳ ಹೆಸರು ಹೇಳಿ ಅಣ್ಣ.
ಇಲ್ಲಿ ಫಸ್ಟು ಸಿಪಾಯಿ ಆಯಿತು, ಒಂದು ತಮಿಳು ತಿರುಡ ತಿರುಡ ಆಯಿತು, ಆಮೇಲೆ ಕನಸುಗರ ಕನಸುಗರ ಆಯಿತು, ಮಲ್ಲ ಆಯಿತು, ಹಠವಾದಿ ಆಯಿತು, ನೀಲಕಂಠ ಆಯಿತು, ಆಮೇಲೆ ಈ ಮುಂಗಾರಿನ ಮಳೆ ಟೂ ಆಯಿತು, ಗಜಕೇಸರಿ ಆಗಿದೆ.
ಸಿಪಾಯಿ ಅದ್ಭುತವಾಗಿ ಮೂಡಿ ಬಂದಿದ್ದು, ಕನಸುಗಾರ, ಹಾಂ,
ಇದೇ ಜಾಗದಲ್ಲಿ ದರ್ಶನ್ದು ನವಗ್ರಹ ಫಿಲಮ್ ಮಾಡಿ ಈ ಜಾಗದಲ್ಲಿ ನವಗ್ರಹದ್ದು ಬಸ್ಸಿನ ಫೈಟು ಆಗೋದು ಇಲ್ಲೇ ತೆಗೆದಿರೋದು.
ಯಾವ್ದು ಈಗ ನಾವು ಕೂತಿದ್ವಲ್ಲ ಇಲ್ಲಿ? ಹಾಂ ಸ್ನೇಹಿತರೆ, ಇದು ವಿಶೇಷ.
ಬುಕ್ಕಲ್ಲಿ
ಇವತ್ತು ನಾನು ಇಲ್ಲಿ ಕೂತಿರೋ ಜಾಗದಲ್ಲೇ ನವಗ್ರಹ ಶೂಟಿಂಗ್ ಆಗಿದ್ದಂತೆ. ಅದ್ರಲ್ಲ ಬಸ್ಸು ಬೀಳುತ್ತಲ್ಲ,
ಹೆಲಿಕಾಪ್ಟ್ರಲ್ಲಿ ಬಂದು ಫೈರ್ ಮಾಡ್ತಾರೆ, ಬಂದು ಬೀಳೋದಿಲ್ಲಿ ಈ ಜಾಗದಲ್ಲಿ.
ಸ್ವಲ್ಪ ಜೋರಾಗಿ ಮಾತಾಡಿ.
ಹೆಲಿಕಾಪ್ಟ್ರಲ್ಲಿ ಬಂದು ಫೈರ್ ಮಾಡ್ತಾರೆ, ಅಲ್ಲಿ ಇಲ್ಲಿ ಬಂದು ಕೆಳಗೆ ಬೀಳೋದು ಶೂಟ್ ಮಾಡಿರೋದು.
ಹಾಂ, ಅದಕ್ಕೂ ನೀವೇನೇ ಲೊಕೇಶನ್ ಕೊಟ್ಟಿದ್ದು ಅಣ್ಣ?
ಅದು ನಾವೇ ಮಾಡಿರೋದು. ದಿನಕರು ಡೈರೆಕ್ಟ್.
ಇವತ್ತು ಸರಿ ಎಲ್ಲ ಆಯಿತು, ಇಷ್ಟೆಲ್ಲ ನೀವು ಹೇಳಿದ್ರಿ, ಎಲ್ಲ ಅದ್ಭುತವಾಗಿ ಮೂಡಿ ಬಂದಂಥವು, ಕೋಟಿ ಕೋಟಿ ಹಣ ಮಾಡಿದಂಥ ಸಿನಿಮಾಗಳಿವು. ಅವ್ರು ನಿಮ್ಗೇನಾದ್ರು ಸಹಾಯ ಮಾಡಿದಾರ ಅಣ್ಣ?
ಯಾರ ಹತ್ರ ನಾವು ಹೋಗಿಲ್ಲ, ನಾವು ಯಾರ ಹತ್ರನೂ ಕೇಳೋಕ್ಕೆ ಹೋಗಿಲ್ಲ, ಕೇಳೋಗಿಲ್ಲ.
ಜೋರು. ಹ್ಞೂ,
ಬಂದಾಗ ಅದೇನಿತ್ತು ಪೇಮೆಂಟ್ ಕೊಡ್ತಾಯಿದ್ರು, ಮಾಡಿದ್ದು ಬಿಟ್ಟರೆ ಬೇರೆ ಇನ್ನೇನು ಮಾಡೋಕ್ಕೋಗಿಲ್ಲ.
ಬೇರೆ ಏನು ನಿಮಗೆ ಸಹಕಾರ ಯಾರಿಂದನೂ ಸಿಕ್ಕಿಲ್ಲ.
ನಮಗಿಲ್ಲ.
ಸಿನಿಮಾ ರಂಗ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಣ್ಣ. ಯಾಕೆ ನಿಮ್ಮನ್ನು ನೋಡಿದಾಗ ನನಗೆ ಅನ್ನಿಸ್ತಾ ಇದೆ,
ಕೆಲವರೆಲ್ಲ ಕರೆಕ್ಟಾಗಿ ಮಾಡಿದರೆ, ಕೆಲವ್ರು ಮಾತ್ರ ಒಂದು ಸ್ವಲ್ಪ ಮೋಸ ಮಾಡಿ ಹೋಗಿರೋದು ಉಂಟು.
ಅಂದರೆ ಪೇಮೆಂಟು ಕೊಡ್ದಂಗೆ
ಪೇಮೆಂಟು ಸುಮಾರು ಜನ ಮಾಡಿದ್ರು ಹೋಗಿರೋದು ಉಂಟು. ಹಳಬ್ರೆಲ್ಲ ಮಾತ್ರ ಕರೆಕ್ಟಾಗಿ ಪೇಮೆಂಟೆಲ್ಲ ಕೊಡ್ತಿದ್ರು. ಮಧ್ಯ ಮಧ್ಯದಲ್ಲಿ ಬಂದವ್ರದ್ದು ಈ ಹೊಸಬ್ರು ಅದೇ.
ಅಣ್ಣ. ಪೇಮೆಂಟು ಒಂದೇ ಮುಖ್ಯ ಆಗಲ್ಲ ಅಣ್ಣ.
ಆಮೇಲೆ ಕೆಲಸ ನಾವೆಲ್ಲ ಮಾಡಿಕೊಟ್ಟಾದ್ಮೇಲೆ ಬರ್ತೀನಿ ಅನ್ನೋದು, ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ಫೋನ್ ಎತ್ತಲೇ ಹೋಗೋದು, ಇದನ್ನೆಲ್ಲ ಮಾಡೋರು.
ಇವತ್ತು
ಹಾಗೆಲ್ಲ ಮಾಡ್ತಾಯಿದ್ರೆ ನಾನು.
ನೋಡಿ
ಆಮೇಲೆ ಲಾಸ್ಟ್ ಇಯರು ಒಂದು ಎರಡು ವರ್ಷದ ಹಿಂದೆ ಹಿಂದಿ ಫಿಲಮ್ ಮಾಡಿದರು. ಒಂದು ಅರವತ್ತೈದು ದಿನ ಅದನ್ನೇ ಹಿಂದಿ ಫಿಲಮ್ ಮಾಡಿದರು. ಸಕಲೇಶ್ಪುರ ಟೌನು, ರೈಲ್ವೆ ಸ್ಟೇಷನು ಅಲ್ಲೆಲ್ಲ ಅರವತ್ತೈದು ದಿನ ಮಾಡಿದರು.
ಸ್ವಲ್ಪ ಜೋರು.
ಅದಕ್ಕಿಂತ ಮೊದಲು ಎರಡು ಒಂದು ತಿಂಗಳು ತಮಿಳ್ ಫಿಲಮ್ ಮಾಡಿದರು, ಬೃಂದಾವನಂ ಅಂತೇಳಿ.
ಹ್ಞೂ ಹ್ಞೂ
ಕರುಣಾನಿಧಿ ಮೊಮ್ಮಗಂದು ಒಂದು ಫಿಲಮ್ ಮಾಡಿದ್ರು ಇಲ್ಲೇ, ಅದೊಂದು ಇಪ್ಪತ್ತೈದು ದಿವಸ ಮಾಡಿದ್ರು.
ಎಲ್ಲ ನೀವೇ ಲೊಕೇಶನ್ ಕೊಟ್ಟಿದ್ದು ಅಲ್ಲ?
ಅದೆಲ್ಲ ಅವ್ರು ಆ್ಯಕ್ಚುಲಿ ಐದು ದಿನ ಅಂತ ಶೂಟಿಂಗಿಗೆ ಬಂದಿದ್ದು, ಮಾಡಿದ್ದು ಇಪ್ಪತ್ತ್ಮೂರು ದಿನ ಶೂಟಿಂಗ್ ಮಾಡಿದ್ರು ಇಲ್ಲಿ.
ಆಗಲಿ ಅಣ್ಣ, ಆಯಿತು. ನಾನು ಕೇಳೋದು, ನಿಮ್ಮ ಆರ್ಥಿಕ ವ್ಯವಸ್ಥೆ ಹೇಗಿದೆ ಇವತ್ತು?
ಯಾಕೆಂದರೆ ಕಷ್ಟ ಇರುತ್ತೆ, ಏನು ಮಾಡೋದು, ಜೀವನ ಮಾಡೋದೆಲ್ಲಕ್ಕೂ ಕಷ್ಟನೇ.
ಇವ್ರು ಯಾರು ನಿಮಗೆ ಸಹಕಾರಕ್ಕೆ ಬರಲ್ಲ.
ಬೆಂಗಳೂರು ಬರಲ್ಲ, ಯಾರೂ ಬರಲ್ಲ, ನಾವು ಹೋಗಲ್ಲ, ಬೆಂಗಳೂರಿಗೆ ಹೋಗ್ಬೇಕು, ಹೋಗಲ್ಲ, ನಾವು ಹಳ್ಳಿಲೇ ಇರೋದು.
ಸ್ನೇಹಿತರೆ, ಈ ಮುಖಾಂತರ ನಾನು ಯಾಕೆ ಇವತ್ತು ಇವ್ರನ್ನ ಪರಿಚಯ ಮಾಡ್ತಾ ಅಂತಂದರೆ, ನೋಡಿ, ಇವತ್ತು ಎಲ್ಲ ಚಿತ್ರರಂಗದಲ್ಲೂ ಎಲ್ಲ ಎಲ್ಲರಿಗೂ ಲೊಕೇಶನ್ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ಸಿನಿಮಾ ನಟರಿರ್ಬೋದು, ನಿರ್ದೇಶಕರಿರ್ಬೋದು, ಪ್ರೊಡ್ಯೂಸರ್ಸ್ ಇರ್ಬೋದು, ಯಾರೂ ಸಹ ಇವರನ್ನು ಗಮನಿಸ್ತಾ ಇಲ್ಲ. ದಯವಿಟ್ಟು ನಾನು ಈ ಮುಖಾಂತರ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಯಾಕಂತಂದರೆ ನಮ್ಮ ಮಲೆನಾಡು ಭಾಗದ ಒಬ್ಬರೇ ಒಬ್ಬರು, ಇನ್ನೇನಾರು ಮುಂದೆ ಇವರಿಲ್ಲ ಅಂದರೆ ಚಿತ್ರರಂಗಕ್ಕೆ ಇಲ್ಲಿ ಲೊಕೇಶನ್ ಕೊಡೋವಂಥವ್ರು ಯಾರೂ ಇಲ್ಲ. ನಾನು ಇದನ್ನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಯಾಕಂದರೆ ಇವತ್ತೇನಾದ್ರು ಲೊಕೇಶನ್ ಬೇಕು ಅಂದರೆ ಪುಟ್ಟಣ ಬೇಕು. ಈಗ ನಿಮ್ಮ ಬೆರಳು ಒಂದು ಸ್ವಲ್ಪ ಅಡ್ಡ ಬರ್ತಾ ಇದೆ. ಲೊಕೇಶನ್ ಬೇಕು, ಲೊಕೇಶನ್ ಬೇಕು ಅಂದರೆ ಈ ಮಲೆನಾಡು ಭಾಗದಲ್ಲಿ ಪುಟ್ಟಣ ಬೇಕು. ಇವರನ್ನು ಉಪಯೋಗಿಸ್ಕೊಳ್ತಾ ಇದ್ದೀರಾ. ದಯವಿಟ್ಟು ಈ ಮುಖಾಂತರ ನಿಮಗೆ ತಿಳಿಸ್ಕೊಡೋದು ಇಷ್ಟೇ. ಎಲ್ಲ ಸಿನಿಮಾ ರಂಗದಲ್ಲಿರುವಂಥ ಎಲ್ಲ ಇಲ್ಲಿ ಯಾರ್ಯಾರು ಇವ್ರನ್ನ ಉಪಯೋಗಿಸ್ಕೊಂಡಿದ್ದೀರಾ, ಇವರಿಗೆ ಸಹಾಯ ಮಾಡಿ ಅಂತ ಹೇಳಲ್ಲ, ಇಂಥವ್ರನ್ನ ಬಳಸ್ಕೊಂಡು ಕೈ ಬಿಡಬೇಡಿ. ನೀವು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದ್ದೀರಾ, ಸಿನಿಮಾಗಳ ಯಶಸ್ವಿಯಾಗಿದೆ. ಆ ಒಂದು ಸಣ್ಣ ಕೃತಜ್ಞತೆಗೋಸ್ಕರನಾದ್ರೂ ಒಂದು ಹಾರ ಶಾಲು ಹಾಕಿ ಯಾಕೆಂದರೆ ಮಲೆನಾಡಿಗರು ಸ್ವಾಭಿಮಾನಿಗರು, ನಿಮ್ಮನ್ನು ಯಾರು ದುಡ್ಡು ಕೇಳಲ್ಲ, ಸಹಾಯ ಮಾಡಿ ಅನ್ನಲ್ಲ, ಕೃತಜ್ಞತಾ ಮನೋಭಾವನ ಇಟ್ಕೊಳ್ಳಿ ಅಂತ ಹೇಳಿ ಇಡೀ ಕನ್ನಡ, ತೆಲುಗು, ತಮಿಳು, ಹಿಂದಿ ಇಂಡಸ್ಟ್ರಿಯವರಿಗೆ ಈ ಮುಖಾಂತರ ನಾವು ಮಲೆನಾಡು ಭಾಗದ ಜನ ಒಂದು ಸಂದೇಶನ ಕೊಡ್ತಿದ್ದೀವಿ. ಆದಷ್ಟು ಬೇಗ ಈ ವಿಡಿಯೋನ ನೋಡಿ ತಾವು ದಯವಿಟ್ಟು ಇವರನ್ನ ಟಿ ವಿಯಲ್ಲಿ ಕಾಣೋ ಥರ ಮಾಡಬೇಕು. ಅದು ಯಾರು ಮಾಡ್ತೀರಾ ಅಂತ ಗೊತ್ತಿಲ್ಲ, ಯಾರು ಮೊದಲು ಮಾಡ್ತೀರಾ ಅವರಿಗೆ ನಾವು ಸನ್ಮಾನ ಮಾಡ್ತೀವಿ ಅಂತ ಹೇಳ್ತೀವಿ ಮಲೆನಾಡಿನ ಜನ. ನಮಸ್ಕಾರ ಸ್ನೇಹಿತರೆ. ನೀವಿವಾಗ ನಮ್ಮ ಹಿರಿಯ ಕಲಾವಿದರು ಅಣ್ಣವ್ರ ಜೊತೆ ಇರೋದು, ಹಾಗೆಯೇ ಇನ್ನೂ ಅನೇಕ ಕಲಾವಿದರು, ಇದರಲ್ಲಿ ಎಲ್ಲರನ್ನೂ ತೋರಿಸ್ತೀನಿ. ಸಾರ ಸಾರಾ ಗೋವಿಂದ ಸಾಹೇಬ್ರು ಇದ್ದಾರೆ. ಹಾಗೆ ವಿಡಿಯೋ ನೋಡ್ತಾ ಹೋಗಿ ಪ್ರತಿಯೊಬ್ಬರು ಸಹ ಇದರಲ್ಲಿ ತಮಗೆ ಕಾಣಸಿಗ್ತಾರೆ. ಯಾಕೆ ಇದನ್ನ ಈ ವಿಡಿಯೋ ಫೋಟೋಸ್ನ ಅಪ್ಲೋಡ್ ಮಾಡಿದ್ದೀನಿ ಅಂದರೆ ಆ ಒಂದು ಉದಾಹರಣೆಗಿರಲಿ ಅಂತ. ಯಾಕಪ್ಪ ಅಂದರೆ ಇಂತಹ ತೆರೆ ಮರೆಯಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳಿಗೆ ಬೆಲೆ ಸಿಗಲ್ಲ. ಇವತ್ತು ಒಂದು ಉದಾಹರಣೆ ಹೇಳ್ತೀನಿ, ಯಾವ ರೀತಿ ಇವ್ರಿಗೆ ಸಹಕಾರ ಕೊಡಿ ಅಂದರೆ ಸನ್ಮಾನ ಮಾಡಿ ಅಂತಲೇ ಹೇಳಿದೆ. ನಿಮಗೇನಾದರೂ ಚಲನಚಿತ್ರ ಮಂಡಳಿ ಇವತ್ತು ಯಾರು ಅಧ್ಯಕ್ಷರಿದ್ದೀರಾ, ಅಧ್ಯಕ್ಷರ ಗಮನಕ್ಕೆ ತಗೊಳ್ಳಿ. ನಿಮ್ಗೇನಾದ್ರೂ ಇವ್ರಿಗೆ ಗೌರವ ಕೊಡಬೇಕು ಅನ್ನೋದಾದ್ರೆ ವೈಲ್ಡ್ ಕಾ ವೈಲ್ಡ್ ಕಾರ್ಡ್ ಎಂಟ್ರಿನಲ್ಲಿ ನಮ್ಮ ಇವತ್ತೇನು ಬಿಗ್ ಬಾಸ್ ನಡೀತಾ ಇದೆಯಲ್ಲ ಅದ್ರಲ್ಲಿ ಕರೆದು ಕೂರಿಸ್ರಿ ಇವ್ರನ್ನ, ನೋಡೋಣ ನಿಮ್ಗೆ ತಾಕತ್ತಿದ್ರೆ. ನಿಮ್ಮ ಇಂಡಸ್ಟ್ರಿಗೋಸ್ಕರ ದುಡ್ದಿದ್ದಾರೆ, ಯಾವುದೋ ಐದು ರೂಪಾಯಿ ಹತ್ತು ರೂಪಾಯಿಗೋಸ್ಕರ ಸುಮಾರು ಮೂವತ್ತೈದು ನಲವತ್ತು ವರ್ಷದಿಂದ ಇವರು ಇಂಡಸ್ಟ್ರಿಗೋಸ್ಕರ ಕೆಲಸ ಮಾಡಿರೋದ್ರಿ. ಇವತ್ತು ಆ ಬಿಗ್ ಬಾಸಿಗೆ ತಗೊಂಡೋಗಿ ಕೂರ್ಸಿದಾರಲ್ಲ, ಯಾರೋ ಚೈನ್ ಕಳ್ಳರು, ಮಕ್ಳು ಕಳ್ಳರು, ಇನ್ಯಾವನೋ ಆ ಗೋಲ್ಡು ಗೋಲ್ಡ್ ಹಾಕೊಂಡವನು, ಇಂಥವ್ರಿಗೆಲ್ಲ ರೀ ಬೆಲೆ ಕೊಡಬೇಕಾಗಿದ್ದು. ನಿಜವಾದ ಕಲಾವಿದರ ಹಿಂದೆ ಇರೋರಿಗೆ ಬೆಲೆ ಕೊಡಿ ಅಂತೇಳಿ ಮುಖಾಂತರ ಕೇಳ್ಕೊಳ್ತೀನಿ.